ಇದೀಗ ಪ್ರಜ್ವಲ್ ರೇವಣ್ಣ ಅವರ ಕಾರು ಚಾಲಕ ಈ ಒಂದು ಮಾಧ್ಯಮದ ಮುಂದೆ ಬಂದು ಎಲ್ಲ ಸತ್ಯವನ್ನು ಕೂಡ ತಿಳಿಸಿದ್ದಾರೆ. ಸುಮಾರು ಒಂದು ಒಂದು ವರ್ಷದ ಹಿಂದೆ ಒಂದು ಪೆನ್ಡ್ರೈವ್ ವಿಚಾರವನ್ನ ಒಂದು ಮುಖಂಡ ಆ, ದೇವರಾಜ ಗೌಡರಿಗೆ, ಅಂದರೆ ಲಾಯರ್ ಆಗಿರ್ತಾರಲ್ಲ, ಅವರಿಗೆ ಕೊಡ್ತಾರಂತೆ. ಒಂದು ಕಾಪಿನ ಇವರು ಕೂಡ ಇಟ್ಕೊಂಡಿರ್ತಾರೆ, ಇಬ್ಬರ ಹತ್ರ ಕೂಡ ಇರುತ್ತೆ. ಅದು ಯಾವಾಗ ಯಾವ ರೀತಿ ರಿಲೀಸ್ ಮಾಡಿದ್ರು ಗೊತ್ತಿಲ್ಲ. ಜೊತೆಗೆ ಒಂದು ಕಾರು ಚಾಲಕ ಕಾರ್ತಿಕ್ ಎಂಬುವವರು ಕಾಂಗ್ರೆಸ್ನಲ್ಲಿಯೂ ಸಹ ಓಡಾಡ್ತಿದ್ರಂತೆ. ಆ ಶ್ರೇಯಸ್ ಪಾಟೀಲ್ ಅವರ ಜೊತೆ ಕೂಡ, ಆ, ಪಟೇಲ್ ಅವರ ಜೊತೆ ಕೂಡ ಸೇರಿದ್ರಂತೆ. ಅಲ್ಲೂ ಕೂಡ ಆ, ಇದು ಪ್ರಚಾರದ ವೇಳೆ ಕೂಡ ಓಡಾಡ್ತಿದ್ರಂತೆ. ಬಹುಶಃ ಕಾರ್ತಿಕ್ ಅವರೇ ರಿಲೀಸ್ ಮಾಡಿರ್ಬೋದು ಅಂತ ದೇವರಾಜೇಗೌಡರು ಕೂಡ ಈಗ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಮಾಹಿತಿ ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ಗಳು, ಬದಲಾವಣೆಗಳು ಕೂಡ ಸಿಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರು ಏನಾಗ್ತಾರೆ, ಅಮಾನತಾಗಿದ್ದಾರೆ ಅಷ್ಟೇ ಈಗ ಸದ್ಯಕ್ಕೆ. ಅವರೇನಾದ್ರು ಅರೆಸ್ಟ್ ಆಗ್ತಾರೆ, ಫಾರಿನ್ಗೆ ಹೋಗಿದ್ದಾರೆ, ಏನಕ್ಕೆ ಹೋಗಿದ್ದಾರೆ, ಎದುರ್ಕೊಂಡು ಹೋದ್ರ ಏನು ಅಂತ ಇನ್ನ ತನಿಖೆ ಆಗಬೇಕಾಗಿದೆ, ಮಾಹಿತಿ ಕೂಡ ಗೊತ್ತಾಗಬೇಕಾಗಿದೆ. ಆದರೆ ಕುಟುಂಬದವರು ಯಾವುದೇ ರೀತಿಯ ಒಂದು ಸ್ಟೇಟ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿಯ ರಿಯಾಕ್ಷನ್ ಕೂಡ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಯಾರು ಕೂಡ ಮಾತನಾಡೋಕ್ಕೆ ರೆಡಿ ಇಲ್ಲ. ಕುಮಾರಸ್ವಾಮಿ ಅವರು ಇದನ್ನ ಅಮಾನತು, ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರನ್ನ ಜೆ ಡಿ ಎಸ್ನ ಅಮಾನತು ಮಾಡಿದ್ದಾರೆ. ಅದ್ ಬಿಟ್ರೆ ಏನು ಕೂಡ ಈಗ ಸದ್ಯಕ್ಕಿಲ್ಲ. ದೇವರಾಜ ಗೌಡ್ರು ಏನು ಹೇಳ್ತಾರೆ ಅಂದ್ರೆ, ಈ ಒಂದು ಆ, ಹುಡುಗ ಕಾರ್ತಿಕ್ ಅವರೇ ಇದನ್ನ ರಿಲೀಸ್ ಮಾಡಿರೋದು, ವಿಡಿಯೋನೆಲ್ಲ ಕೂಡ ಬಿಡುಗಡೆ ಮಾಡಿರೋದು, ಅವರ ಹತ್ರನೇ ಒರಿಜಿನಲ್ ವಿಡಿಯೋಸ್ ಇದ್ದಿದ್ದು ಅನ್ನುವಂಥ ಮಾತನ್ನ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಕಾರ್ತಿಕ್ ಅವರು ನಾನು ರಿಲೀಸ್ ಮಾಡಿಲ್ಲ, ದೇವರಾಜರು ದೇವರಾಜ ಗೌಡರಿಗೆ ಕೊಟ್ಟಿದ್ದು ಅವರೇ ರಿಲೀಸ್ ಮಾಡಿದ್ರು ಅಂತಿದ್ದಾರೆ. ಸೊ ಏನು ವಿಚಾರ ಕಾದು ನೋಡಬೇಕಿದೆ. ಒಟ್ಟಿನಲ್ಲಿ ಆ, ಬಹಳಷ್ಟು ರೀತಿಯಲ್ಲಿ ಇನ್ನೂ ಕೂಡ ತನಿಖೆ ನಡೀತಾ ಇದೆ, ಎಸ್ ಐ ಟಿಗೂ ಕೂಡ ಹೋಗಿದೆ, ಹಾಜರಾಗಬೇಕಾಗಿದೆ, ಬಹಳಷ್ಟು ರೀತಿಯಲ್ಲಿ ಚರ್ಚೆಗಳು ಕೂಡ ಆಗಬೇಕು. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.